ಬಿಜೆಪಿ ಜೆಡಿಎಸ್ ಮೈತ್ರಿ ನಿಜವಾಗಿಯೂ ಯಾವ ಕ್ಷೇತ್ರಗಳ ವಿಚಾರದಲ್ಲಿ ಗೊಂದಲವನ್ನ ಹೊಂದಿದೆಯೋ ಅಲ್ಲಿಯೇ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆ 7 ಕ್ಷೇತ್ರಗಳು ಮತ್ತು ಆ ಒಂದು ಅಭ್ಯರ್ಥಿಗಳನ್ನ ನೋಡೋದಾದ್ರೆ, ತುಮಕೂರಿನಿಂದ SP Muddahanumegowda, Mandya Venkataramanegowda ಅಂದ್ರೆ ಸ್ಟಾರ್ ಚಂದ್ರು, ಶಿವಮೊಗ್ಗ ಗೀತಾ ಶಿವರಾಜ್ ಕುಮಾರ್, ಹಾಸನ ಶ್ರೇಯಸ್ ಪಟೇಲ್, ಬೆಂಗಳೂರು ಗ್ರಾಮಾಂತರ DK Suresh, Vijayapura Raju Alagur, Haveri Anand Swami Gaddadevarmath. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಿರುವಂತಹ ವಿಚಾರ ಏನಂದ್ರೆ, ರಾಜ್ಯದ ಗಮನ ಸೆಳೆದಿರುವಂತಹ ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಇನ್ನೂ ನಾನು ನೀನು ಅನ್ನುವಂತಹ ಗೊಂದಲದಲ್ಲಿರುವಾಗಲೇ ಕಾಂಗ್ರೆಸ್ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ ಅನ್ನೋದು. ಬಿಜೆಪಿನೇ ಕಣಕ್ಕಿಳಿಲಿ ಅಥವಾ ಜೆಡಿಎಸ್ ಬೇಕಾದ್ರೂ ಕಣಕ್ಕಿಳಿಲಿ, ಕಳೆದ ಬಾರಿ ಗೆದ್ದಂತ ಸುಮಲತಾ ಅವರನ್ನೇ ಬೇಕಾದ್ರೂ ಬಿಜೆಪಿ ಕಣಕ್ಕಿಳಿಸ್ಲಿ ಅಥವಾ ಸುಮಲತಾ ಅವರೇ ಸ್ಪರ್ಧೆ ಮಾಡ್ಲಿ, ತನ್ನ ಅಭ್ಯರ್ಥಿ ಬಗ್ಗೆ ತಾನು ಖಚಿತತೆಯನ್ನು ಹೊಂದಿರೋದನ್ನ ಕಾಂಗ್ರೆಸ್ ಇಲ್ಲಿ ಸಾಕಷ್ಟು ಮೊದಲೇ ನಿರ್ಧಾರ ಮಾಡಿ ಆಗಿತ್ತು. ಈಗ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಮಂಡ್ಯದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ಲಿದೆಯೋ ಅಥವಾ ಜೆಡಿಎಸ್ ಅಭ್ಯರ್ಥಿ ಕಣಕ್ಕಿಳಿತಾರೋ ಅನ್ನುವಂಥ ಗೊಂದಲ ಒಂದ್ ಕಡೆ ಆದ್ರೆ, ಸುಮಲತಾ ತಾನ್ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗ್ ನೋಡಿದ್ರೆ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಇರುವಂತಹ ಗೊಂದಲ ಅಷ್ಟು ಸುಲಭಕ್ಕೆ ಬಗೆಹರಿಯುವಂತೆ ಕಾಣಿಸ್ತಾ ಇಲ್ಲ. ಇದು ಅವೆರಡೂ ಪಕ್ಷಗಳಿಗೆ ಮಂಡ್ಯ ಬಹಳನೇ ಪ್ರಮುಖ ಆಗಿದೆ. ಹಾಗಾಗಿ ಯಾರು ಕೂಡ ಬಿಟ್ಕೊಡೋದಿಕ್ಕೆ ಇಲ್ಲಿ ರೆಡಿ ಇಲ್ಲ. ಒಂದು ವೇಳೆ ಬಿಜೆಪಿಗೆ ಬಿಟ್ಕೊಡೋದಿಕ್ಕೆ ಜೆಡಿಎಸ್ ದೊಡ್ಡ ಮನಸ್ಸು ಮಾಡಿ ಬಿಜೆಪಿ ಅಭ್ಯರ್ಥಿಯಾಗಿ ಸುಮಲತಾ ಅವರೇ ಕಣಕ್ಕಿಳಿದ್ರೆ ಆಗ ಕುಮಾರಸ್ವಾಮಿ ಅವರು ಸುಮ್ನೆ ಕೂರೋಕ್ ಸಾಧ್ಯ ಇಲ್ಲ. ಹೀಗೆ ಅವೆರಡೂ ಗೊಂದಲದಲ್ಲಿರುವಾಗ ಮತ್ತು ಒಮ್ಮತಕ್ಕೆ ಬರ್ಲಾರ್ದಂತಹ ಬಿಕ್ಕಟ್ಟು ಎದುರಿಸ್ತಾ ಇರುವಾಗ ಯಾವ ಗೊಂದಲನೂ ಇಲ್ಲದೆ ಕಾಂಗ್ರೆಸ್ ಮಂಡ್ಯದಲ್ಲಿ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ.